ಹಲೋ ಹಾಯ್ ಫ್ರೆಂಡ್ಸ್, ಸ್ವಾಗತ ಸುಸ್ವಾಗತ. ನಾನು ಇವತ್ತು ರೀಡಿಂಗ್ ಮಾಡ್ತಾ ಇರೋದು ಯುಗಾದಿ ಆದಮೇಲೆ 1 ವೀಕ್ ನಿಮಗೆ ಹೇಗಿರುತ್ತೆ. ಸೊ ನಾನು ಮಾಡ್ತಾ ಇರೋ ರೀಡಿಂಗ್ ಈಗ ಕರ್ಕಟಕ ರಾಶಿ, ಕ್ಯಾನ್ಸರ್ಸ್ ಇರ್ಬೋದು. ಸೊ ಚೆಕ್ ಮಾಡಿ, ರೆಸೊನೇಟ್ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವೀಕ್ ನೀವು ಏನು ಅಂದರೆ ಟೀಮ್ ವರ್ಕಲ್ಲಿ ಇನ್ವಾಲ್ವ್ ಆಗಿರ್ತೀರ, ನಿಮ್ಮ ಐಡಿಯಾಸ್ ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲ ನಿಮಗೆ ಬೇರೆ ಐಡಿಯಾಸ್ ಬೇಕಾಗಿರುತ್ತೆ, ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ತೀರಾ, ನಿಮ್ಮ ಐಡಿಯಾಸ್ ಶೇರ್ ಮಾಡಿಕೊಂಡು ನಾವು ಹೀಗೆ ಮಾಡೋಣ ಹಾಗೆ ಮಾಡೋಣ ಅನ್ನೋ ಒಂದು ಯೋಚನೆಯಲ್ಲಿ ಖಂಡಿತ ಇರ್ತೀರ. ಆ್ಯಂಡ್ ಆಲ್ಸೋ ಇನ್ ಲವ್ ಲೈಫಲ್ಲಿ ನೀವು ಏನೋ ಒಂದು ಡಿಸಿಷನ್ ತೊಗೋಬೇಕಾದ್ರೆ ನೀವು ಫ್ಯಾಮಿಲಿನ ಇನ್ವಾಲ್ವ್ ಮಾಡ್ಕೋಬೋದು, ಅವ್ರ ಜೊತೆ ಡಿಸ್ಕಸ್ ಮಾಡ್ಬೋದು, ಮಾತಾಡ್ಬೋದು. ನೋಡಿ, ಇದು ನನ್ನ ಫೈನಾನ್ಷಿಯಲ್ ಸ್ಟೇಟಸ್, ನಾನು ಈ ಥರ ಏನೋ ಒಂದು ಇನ್ವೆಸ್ಟ್ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದೀನಿ ಅನ್ನೋದು ಬಗ್ಗೆ ಏನಾದರೂ ಒಂದು ಡಿಸ್ಕಷನ್ ಖಂಡಿತ ನಡೀತಾ ಇರುತ್ತೆ. ಸೊ ಕೇರ್ಫುಲ್ಲಾಗಿ ಡಿಸ್ಕಸ್ ಮಾಡಿ ಇದು ತೊಗೊಳ್ಳಿ, ಡಿಸಿಷನ್ ತೊಗೊಳ್ಳಿ ಅನ್ನೋದೇ ನನ್ನ suggestion. Next, it is all about ನೀವು ತುಂಬ ಎಂತೂಸಿಯಾಸ್ಟಿಕ್ ಆಗಿರ್ತೀರಾ. ಆಯಿತು ಈ ಕೆಲಸ ಮಾಡಬೇಕು, ಆಯಿತು ನ್ಯೂ ಬಿಸ್ನೆಸ್ಸಾ ಸ್ಟಾರ್ಟ್ ಮಾಡೋಣ, ನ್ಯೂ ರಿಲೇಷನ್ಶಿಪ್ಪಾ ಹೇಗಿರ್ತಾರೆ, ಮೇ ಬಿ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬಂದರೆ ನೀವು ಆಯಿತು ನಾನು ರೆಡಿ, ಅವ್ರು ಒಳ್ಳೆ ಪರ್ಸನ್ನೇ ಇರ್ತಾರೆ ಅಂತ ಅನಿಸುತ್ತೆ ಅನ್ನೋ ಥರ ಎಲ್ಲ ನೀವು ತುಂಬ ಕ್ರಿಯೇಟಿವ್ ಆಗಿ ತುಂಬ ಎಕ್ಸೈಟೆಡ್ ಆಗಿ ಇರ್ತೀರ. ನಿಮ್ಮ ಮುಂದೆ ಆಪರ್ಚುನಿಟೀಸ್ ಬರುತ್ತೆ, ನಿಮ್ಮ ಕ್ಯೂರಿಯಾಸಿಟಿ, ನಿಮ್ಮ ಇಂಟ್ರೆಸ್ಟ್ ತುಂಬ ಜಾಸ್ತಿ ಆಗಿರುತ್ತೆ. ನೀವು ತುಂಬ ಹೆಂಗೆ ಅಂತಂದರೆ ಎನರ್ಜೆಟಿಕ್, ಆ ಎನರ್ಜಿನ ಕಂಟ್ರೋಲ್ ಮಾಡೋದು ನಿಜ ಕಷ್ಟ. ನೀವು ಏನಂದರೆ ಮಾಡಿಬಿಡೋಣ, ಇದು ಯಾಕೆ ಮಾಡೋಕ್ಕಾಗಲ್ಲ, ಇಲ್ಲ ಈ ಡಿಸಿಷನ್ ತೊಗೊಬಿಡೋಣ, ಇದು ಸ್ಟಾರ್ಟ್ ಮಾಡಿಬಿಡೋಣ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀರ. ಆದರೆ ಏನು ಅಂದರೆ ಇದು ಕರೆಕ್ಟಾ ತಪ್ಪಾ ಅನ್ನೋದು ನೀವು ಖಂಡಿತ ಅನಲೈಸ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಿಮಗೆ ಬಂದಿರೋದು the devil card. Devil card ಅಂದರೆ ನೀವು ಯಾವುದೋ ಒಂದು ವಿಚಾರಕ್ಕೆ ಇಲ್ಲ ಯಾವುದೋ ಒಂದು ಪರ್ಸನ್ಗಿರ್ಬೋದು, ಒಂದು ಹ್ಯಾಬಿಟ್ ಇರ್ಬೋದು, ನೀವು ಅಡಿಕ್ಟ್ ಆಗಿಬಿಟ್ಟಿರ್ತೀರ. ಮೇ ಬಿ ಫಾರ್ ಎಕ್ಸಾಂಪಲ್ ನಿಮಗೊಂದು ಸ್ಮೋಕಿಂಗ್ ಅಡಿಕ್ಷನ್ ಇದ್ದರೆ ತುಂಬ ಅಡಿಕ್ಟ್ ಆಗಿ ಯಾವಾಗೂ ಸ್ಮೋಕ್ ಮಾಡ್ತಾ ಇರ್ತೀರಾ, ಕ್ವಿಟ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ ಅನ್ನೋ ಥರ ಇರ್ತೀರಾ. ಇಲ್ಲ ರಿಲೇಷನ್ಶಿಪ್ಪಲ್ಲಿ ನೀವು ಯೋಚನೆ ಮಾಡೋದೇನು ಅಂದರೆ ಆ ಪರ್ಸನ್ ತುಂಬ ಕೆಟ್ಟವ್ರು ಆಗಿದ್ರೂ ಅವ್ರಿಗೆ ಗೊತ್ತು ಇದು, I mean ನಿಮಗೂ ಗೊತ್ತು ಇದು ವರ್ಕೌಟ್ ಆಗಲ್ಲ ಈ ರಿಲೇಷನ್ಶಿಪ್, ಈ ಪರ್ಸನ್ ಒಳ್ಳೆಯವರಲ್ಲ, ನನಗೆ ಸೂಟ್ ಆಗಲ್ಲ, ಇದು ಏನು ವರ್ಕೇ ಆಗ್ತಾಯಿಲ್ಲ ಅಂತ ಗೊತ್ತಿದ್ರೂ ಕೂಡ ನೀವು ಹೆಂಗೆ ಅಂತಂದರೆ ಇಲ್ಲ ನನಗೆ ಈ ಪರ್ಸನ್ ಬೇಕೇ ಬೇಕು, ಇವ್ರು ಬಿಟ್ಟರೆ ನಂಗೆ ಇರೋಕ್ಕೆ ಆಗಲ್ಲ, ಇವರಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ಆ ಥರ ಮೈಂಡ್ಸೆಟ್. ಇಲ್ಲ ಅಂತಂದರೆ ನಿಮಗೆ ಸ್ಮೋಕಿಂಗ್, ಡ್ರಿಂಕಿಂಗ್ ಆ ಥರ ಏನಾದರೂ ಒಂದು ಹ್ಯಾಬಿಟ್ ಇದ್ದರೆ ನಾನು ಬಿಡೋಕ್ಕಾಗಲ್ಲ ಅಪ್ಪ, ನಾನು ಇಷ್ಟು ವರ್ಷ ಸ್ಮೋಕ್ ಮಾಡ್ತಾಯಿದ್ದೀನಿ, ಇಷ್ಟು ವರ್ಷ ನಂಗೊಂದು ಹ್ಯಾಬಿಟ್ ಇದೆ, ನನ್ನ ಕೈಲಿ ಆಗಲ್ಲ, ನಂಗೆ ತಲೆ ಕೆಟ್ಟೋಗ್ಬಿಡುತ್ತೆ ಇದೆಲ್ಲ ಬಿಟ್ಟರೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವು ಇರ್ತೀರ. ನೋಡಿ, ಚೆಕ್ ಮಾಡಿ. ಇದೆಲ್ಲ ನಾನು ಹೇಳಿದ ಒಂದು ಎಕ್ಸಾಂಪಲ್ ಅಷ್ಟೇ. ನಿಮಗೆ ಯಾವ್ದು ಅಡಿಕ್ಷನ್ ಇರುತ್ತೆ, may be towards a person ಇರ್ಬೋದು, ಪರ್ಸನ್ ಬಗ್ಗೆ ಅಡಿಕ್ಷನ್ನ, ಇಲ್ಲ ಯಾವುದೋ ಒಂದು ಆ ಹ್ಯಾಬಿಟ್ ಬಗ್ಗೆ ಅಡಿಕ್ಷನ್ನ ನೋಡಿ ಅದನ್ನು ಬಿಟ್ಬಿಡಿ. ಯಾಕೆ ಅಂದರೆ ಅದು ತುಂಬ ಟಾಕ್ಸಿಕ್, ನಿಮ್ಮ ಲೈಫ್ ಹಾಳಾಗೋದೇ ಅದರಿಂದ. ನಿಮ್ಮ ಹೆಲ್ತ್ ಇರ್ಬೋದು, ಲೈಫ್ ಇರ್ಬೋದು, ಮೆಂಟಲ್ ಮೈಂಡ್ಸೆಟ್ ಇರ್ಬೋದು. ಸೊ ನಿಮಗೆ ಅದರಿಂದ ತುಂಬ ತೊಂದರೆ ಆಗುತ್ತೆ. ಸೊ ನೆಕ್ಸ್ಟ್ ಇರೋದು ಏನು ಅಂತಂದರೆ, ನಿಮಗೆ ಆಪರ್ಚುನಿಟೀಸ್ ಬರ್ತಾ ಇದೆ, ಫೈನಾನ್ಷಿಯಲಿ ನೀವು ತುಂಬ ಸ್ಟ್ರಾಂಗ್ ಆಗೋ ಚಾನ್ಸಸ್ ಇದೆ, emotionally you will be so happy, ಖುಷಿಯಾಗಿರ್ತೀರಾ. Okay, ನನಗೆ ಆಪರ್ಚುನಿಟಿ ಸಿಕ್ತು ಅಂತನಾ, ಇಲ್ಲ ನ್ಯೂ ಬಿಗಿನಿಂಗ್ಸ್ ಅಂತನಾ, ಇಲ್ಲ ಮ್ಯಾರೇಜ್ ಪ್ರಪೋಸಲ್ಸ್ಗೆ ವೆಯ್ಟ್ ಮಾಡ್ತಾಯಿದ್ರೆ ಅದರಿಂದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇರ್ಬೋದು, ಇಲ್ಲ ಇಷ್ಟು ದಿನ ಜಾಬಿಗೆ ವೆಯ್ಟ್ ಮಾಡ್ತಾಯಿದ್ರೆ ನಿಮಗೇನೋ ಇಂಟರ್ವ್ಯೂ ಕಾಲ್ ಮಾಡಿದ್ರೇನೋ, ಆ ಥರ ತುಂಬ ಒಳ್ಳೆ ಒಳ್ಳೆ ಚಾನ್ಸಸ್ ಆಗುವಂಥ ಸಿಚುಯೇಷನ್ ಖಂಡಿತ ಇದೆ. ಬಟ್ ನಿಮ್ಮ ಪ್ರಾಬ್ಲಮ್ ಏನು ಅಂದರೆ you are totally confused. ಈಗ ಫಾರ್ ಎಕ್ಸಾಂಪಲ್, ನೀವು ಏನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿದ್ರಿ, ಅದರಿಂದ ನಿಮಗೊಂದು ಒಳ್ಳೆ ರಿಸಲ್ಟ್ ಬಂದು ಪಾಸ್ ಆದ್ರೂ but still you are in a dilemma. ನಾನು ತೊಗೋಬೇಕಾ ತೊಗೋಬಾರ್ದಾ, ಈ ಆಪ್ಷನ್ ಕರೆಕ್ಟಾ ತಪ್ಪಾ, ನಂಗೆ ಗೊತ್ತಾಗ್ತಾ ಇಲ್ವಲ್ಲ, ಇಲ್ಲ ಎಲ್ಲ ಕೆಲಸ ಜೊತೆಗೆ ಮಾಡೋಣ, ಏನದು ವರ್ಕು ಮಾಡೋಣ, ಜಾಬ್ಗೂ ಸಾರಿ ಏನದು ನಾನು ಬೇರೆ ಕೆಲಸನೂ ಓದ್ತೀನಿ, ಆ ಥರ ಏನೋ ಒಂದು ಕನ್ಫ್ಯೂಷನ್ ಡೈಲಮಾ ಇರುತ್ತೆ. ನಿಮಗೆ ಯಾವ ರೆಸ್ಪಾನ್ಸಿಬಿಲಿಟಿ ಯಾವುದು ಫಸ್ಟ್ ತೊಗೋಬೇಕು, ಯಾವುದು ಮುಗಿಸ್ಬೇಕು ಅನ್ನೋದು ನಿಮಗೆ ಖಂಡಿತ ಗೊತ್ತಾಗ್ತಾ ಇಲ್ಲ. ಸೊ ನೋಡಿ, ಯೋಚನೆ ಮಾಡಿ, ಯಾವುದಕ್ಕೆ ಎಷ್ಟು ಪ್ರಿಯಾರಿಟಿ ಕೊಡಬೇಕು ಅಷ್ಟೇ ಪ್ರಿಯಾರಿಟಿ ಕೊಡಿ. ಯಾಕೆ ಅಂತಂದರೆ ನಿಮಗೆ ಬರ್ತಾ ಇರೋ ನ್ಯೂ ಆಪರ್ಚುನಿಟಿ, ನ್ಯೂ ಬಿಗಿನಿಂಗ್, ನೀವು ಈ ಥರ ಕನ್ಫ್ಯೂಷನಲ್ಲಿ ಇದ್ದರೆ ಅದು ಹೋಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಈ ಪರ್ಸನ್ ನಾನು ಕೊಡ್ತಾ ಇರೋ ಒಂದು ಆಪರ್ಚುನಿಟಿನ ಎಕ್ಸೆಪ್ಟ್ ಮಾಡ್ತಾ ಇಲ್ಲ, ಸೊ ಇದನ್ನು ಇವ್ರನ್ನ ಬಿಟ್ಬಿಡೋಣ ಬೇಡ ಅನ್ನೋ ಥರ ಜಾಬ್ ಆಫರ್ ಇರ್ಬೋದು. ಆ ಥರ ತುಂಬ ಸಿಚುಯೇಷನ್ ಅರೈಸ್ ಆಗುತ್ತೆ. ಸೊ ಕನ್ಫ್ಯೂಸ್ ಆಗಬೇಡಿ, ಥಿಂಕ್ ಮಾಡಿ, ಯೋಚನೆ ಮಾಡಿ, ಯಾವುದು ಯಾವ ಟೈಮಲ್ಲಿ ಮಾಡಬೇಕೋ ಅದೇ ಮಾಡಿ. ಹೋಪ್ ನಿಮ್ಮ ಜೊತೆ ಇದು ರೆಸೊನೇಟ್ ಆಗ್ತಾ ಇದೆ ಅಂತ. Thanks for watching.